ಪ್ಲೇಟ್ ಈ ರೀತಿಯಾಗಿ ಇದೆ. ಸ್ವಲ್ಪ ಸೌತೆಕಾಯಿನೂ ಕೂಡ ಆ್ಯಡ್, ಟ್ರೆಡಿಷ್ನಲ್ ಆ್ಯಂಡ್ ಮಾಡ್ರನ್ ಆಗಿ. ಇದರಲ್ಲಿ ಎರಡು ಕಲರ್ ಅವೈಲೇಬಲ್ ಇದೆ, ಪಿಂಕ್ ಹಾಗೆ ಗ್ರೀನಲ್ಲಿ. ರೆಡಿ ಮಾಡ್ತಾ ಇದ್ದಾನೆ ಫ್ರಾಕ್ ಎಲ್ಲ ಹಾಕಿ. ಸೊ ನಮಗೆ ಆ್ಯಕ್ಚುಲಿ ಸ್ಯಾರಿ ಹಾಕೊಳ್ಳೋಕ್ಕೆ ಬರಲ್ಲ ಅವ್ರಿಗೆ.
ಯಾರು ಮಾತಾಡ್ತಾರದು?
ಲವರ್ಸ್ ಆಗಿದ್ದಾಗ ಹೆಂಗೆ ಅಂತಂದರೆ ನಾವು ಇಂಪ್ರೆಸ್ ಮಾಡೋದಕ್ಕೆ ತುಂಬ ಟ್ರೈ ಮಾಡ್ತಿರ್ತೀವಲ್ವಾ. ಸೊ ನಾವು ತುಂಬ ಚೆನ್ನಾಗಿ ರೆಡಿಯಾಗಿ ಹೋಗೋದು ಅಂತ ದಿನ. ಇವನ್ ಚೈತ್ರಕ್ಕ ಕೂಡ ಹೇಳ್ತಾ ಇದ್ರು, ನೀವೇ ಹೋಗ್ಬಿಡಿ ಹುಡುಗ ಹುಡುಗಿ ಜಾಗದಲ್ಲಿ ನಿಂತ್ಕೊಳ್ಳಿ ಅಂತ ಹೇಳಿ. ಫಾಲೋ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ ಆಲ್ಮೋಸ್ಟ್ 10 ಇಯರ್ಸ್ ಆಗ್ತಾ ಇದೆ. ಈ ಜುಲೈ 28 ಬಂದರೆ 10 ಕಂಪ್ಲೀಟ್ ಆಗಿ 11 ಸ್ಟಾರ್ಟ್ ಆಗ್ತಾ ಇದೆ. ಈಗಲೂ ಕೂಡ ಗಂಡ ಹೆಂಡತಿ ಅನ್ನೋದಕ್ಕಿಂತ ಜಾಸ್ತಿ ಲವರ್ಸ್ ಥರನೇ ಇದ್ದೀವಿ ಅನ್ಸತ್ತೆ. ಆದಮೇಲೆ ನಮ್ಮ ಫ್ಯಾಮಿಲಿ ಯಾರಿಗೂ ಇಷ್ಟ ಇರಲಿಲ್ಲ ಫಸ್ಟ್ ಹೇಳ್ಬೇಕಂತ ಅಂದರೆ, because inter caste marriage ಒಂದು. ಹಾಗಾಗಿ ಬೇರೆ ಆಪ್ಷನ್ ಇಲ್ಲ ನಮಗೆ, ಮಾಡಿಕೊಟ್ಬಿಡೋಣ, ಅವಳ ಜೀವನ ಅವಳು ಚೆನ್ನಾಗಿದ್ರು ಅವಳೇ ನೋಡ್ಕೊತಾಳೆ, ಇಲ್ಲಾಂದ್ರೂ ಅವಳೇ ಅನುಭವಿಸ್ತಾಳೆ, ಮಾಡಿಬಿಡೋಣ ಅಂತ ಎಲ್ಲ ಡಿಸೈಡ್ ಆದರು ಇದ್ದಾರೆ. ಸೊ ಎಲ್ಲರನ್ನೂ ಬಿಟ್ಟು ನನ್ನ ಒಂದು ಫೋಟೋ ಹಾಕೊತಾರೆ ವಾಲ್ಪೇಪರ್ಗೆ ಅಂತಂದರೆ ಅದೊಂಥರ ಎಮೋಷ್ನಲ್ ಮಾಡುತ್ತೆ ನನ್ನನ್ನು. ಆ್ಯಂಡ್
ಅಂದರೆ ಯಾವುದಾದ್ರು ಒಂದು ಸ್ಪೆಷಲ್ ಡೇ ಬಂದರೆ ಯಾವುದಾದ್ರು ಒಂದು ಹೊಸ ಗಿಡನ ಪರ್ಚೇಸ್ ಮಾಡೋದು ಅಥವಾ ಯಾವುದಾದ್ರೂ ಒಂದು ಗಿಡನ.
ಹಾಯ್, ನಮಸ್ಕಾರ ಎಲ್ರಿಗೂ, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತು ಜಸ್ಟ್ ಹಾಗೆ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಒಂದು 3-4 ದಿನದಿಂದ ಇಲ್ಲ ಒಂದು 4-5 ಡೇಸಿಂದನೇ ಕೆಲವೊಂದಷ್ಟು ವೀಡಿಯೋಸ್ ತೊಗೊಂಡಿದ್ದೀನಿ. ಸೊ ಅದನ್ನು ನಿಮ್ಮ ಜೊತೆಲಿ share ಮಾಡಿಕೊಂಡು ಹಾಗೆ ಅದಕ್ಕೆ ರಿಲೇಟೆಡ್ ಆಗಿ ಕೆಲವೊಂದಷ್ಟು ವಿಷಯಗಳನ್ನ ನಿಮ್ಮ ಜೊತೆಲಿ share ಮಾಡ್ಕೊಳ್ಳೋಣ ಅಂತ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಸೊ ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ subscribe ಮಾಡ್ಕೊಳ್ಳಿ. ಬೆಳಿಗ್ಗೆ ಇವಾಗ ಟಿಫನಿಗೆ ಉಪ್ಪಿಟ್ಟು ಮಾಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ತರಕಾರಿ ಎಲ್ಲ ಹಾಕಿಬಿಟ್ಟು ಉಪ್ಪಿಟ್ಟು ಮಾಡೋಣ ಅಂತ ಹೇಳಿ ಕ್ಯಾರೆಟ್ ಹಾಗೆ ಬೀನ್ಸ್ ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ಅದೇನೋ ಗೊತ್ತಿಲ್ಲ, ನಾನು ಶೂಟ್ ಮಾಡೋ ದಿನಾನೇ ಉಪ್ಪಿಟ್ಟು ಮಾಡ್ತೀನಿ ಅನಿಸುತ್ತೆ. ಲಾಸ್ಟ್ ಒಂದು ವಿಡಿಯೋದಲ್ಲಿನೂ ಕೂಡ ನಾನು ಉಪ್ಪಿಟ್ಟೆ ಮಾಡಿದ್ದೆ, ಅವರೆಕಾಳು ಹಾಕ್ಬಿಟ್ಟು. ಇವತ್ತು ಕೂಡ ಉಪ್ಪಿಟ್ಟೆ ಮಾಡ್ತಾಯಿದ್ದೀನಿ, ಆದರೆ ತರಕಾರಿ ಹಾಕಿ. ಅಮ್ಮನಿಗೆ ಬಾಕ್ಸ್ಗೆ ಅಂತ ಹೇಳಿ ಒಂದು ಸ್ವಲ್ಪ ಫ್ರೂಟ್ಸ್ನ ಕೂಡ ಕಟ್ ಮಾಡಿ ಹಾಕಿದೆ. ಉಪ್ಪಿಟ್ಟನ್ನು ಕೂಡ ಇವಾಗ ಬಾಕ್ಸ್ಗೆ ಹಾಕಿ ಕೊಟ್ಟು ಕಳಿಸ್ದೆ. ನನಗೆ ಅಂತ ಹೇಳಿ ಒಂದು ಪ್ಲೇನ್ ಆಮ್ಲೆಟ್ನ ಹಾಕೊಳ್ತಾ ಇದ್ದೀನಿ. ಇವತ್ತಿನ ನನ್ನ ಒಂದು ಟಿಫನ್ ಪ್ಲೇಟ್ ಈ ರೀತಿಯಾಗಿ ಇದೆ. ಸ್ವಲ್ಪ ಸೌತೆಕಾಯಿನೂ ಕೂಡ ಆ್ಯಡ್ ಮಾಡಿಕೊಂಡೆ. ಕಣ್ಕಪ್ ನೋಡಿ ಹೆಂಗೆ ಮಾಡ್ಕೊಂಡಿದ್ಯಾ, ಕಣ್ಕಪ್ ನೋಡಿ ಹೆಂಗೆ ಮಾಡ್ಕೊಂಡಿದ್ಯಾ ನೋಡು. ನೀನೇನು ವ್ಲಾಗ್ ಮಾಡಬೇಡ, ನಾನು ಮಾಡ್ತೀನಿ, ನೀನು ಸುಮ್ಮನಿರು. ನೀನೇನು ವ್ಲಾಗ್ ಮಾಡಬೇಡ, ಅಮ್ಮ ವ್ಲಾಗ್ ಮಾಡ್ತಾಳೆ. ಕ್ಯಾಮ್ರಾ ವರ್ಸಣ, ಕ್ಯಾಮ್ರಾ ಗಲೀಜಾಗೈತೆ. Hi guys, welcome back to my channel Gubbi vlogs. ಎಲ್ಲರೂ ಹೇಗಿದ್ದೀರಾ? ಮಾತಾಡಿ, ಎಲ್ಲರೂ ಹೋಗಿದ್ದೀರಾ?
ನಮ್ಮಮ್ಮ ಅವಾಗವಾಗ ಹೇಳ್ತಿರ್ತಾರೆ, ನಿನ್ನ ಮಗಳಾದರೆ ತಡ್ಕೊಂಡಿದ್ದಾಳೆ ನಿನ್ನನ್ನು ಅಂತ. ಯಾಕಂದರೆ ಅಷ್ಟು ಹಿಂಸೆ ಕೊಡ್ತಿರ್ತೀನಿ ನನ್ನ ಮಗಳಿಗೆ, ಒಂಥರ ಲವ್ ಟಾರ್ಚರ್ ಥರ, ಹುಚ್ಚಿ ಥರ ತಿಕ್ಲು ಥರ ಆಡ್ತಾ ಇರ್ತೀನಿ ಒಂದೊಂದು ಸಲ. ನನಗೆ ಅನಿಸುತ್ತೆ ನಾನು ಯಾಕೆ ಹಿಂಗೆ ಆಡ್ತಿರ್ತೀನಿ ಇವಳ ಜೊತೇಲಿ ಅಂತ. ಮಧ್ಯಾಹ್ನ ಮಲ್ಗೋಣ ಅಂತ ಮಲ್ಕೊತಾ ಇದ್ದೆ, ಕರೆಕ್ಟಾಗಿ ಫ್ಲಿಪ್ಕಾರ್ಟಿಂದ ಕಾಲ್ ಬಂತು, ಆರ್ಡರ್ ಬಂದಿದೆ ಅಂತ. ಹೋಗಿ ಈಸ್ಕೊಂಡು ಬಂದು ಅದನ್ನು ಕೂಡ ಇವಾಗ ಅನ್ಪ್ಯಾಕ್ ಮಾಡ್ತಾ ಇದ್ದೀನಿ. ಪಾಪುಗೆ ಅಂತ ಹೇಳಿ ಒಂದು ಫ್ರಾಕ್ನ ಆರ್ಡರ್ ಮಾಡಿದ್ದೆ. ಒಂಥರ ಚೆನ್ನಾಗಿದೆ ಇದು, ಟ್ರೆಡಿಷ್ನಲ್ ಆ್ಯಂಡ್ ಮಾಡ್ರನ್ ಆಗಿ. ಇದರಲ್ಲಿ ಎರಡು ಕಲರ್ ಅವೈಲೇಬಲ್ ಇದೆ, ಪಿಂಕ್ ಹಾಗೆ ಗ್ರೀನಲ್ಲಿ. ಸೊ ನಾನು ಗ್ರೀನ್ ಆರ್ಡರ್ ಮಾಡಿದೆ. ಲಿಂಕ್ ಬೇಕಾದರೆ ಕೇಳಿ ಕೊಡ್ತೀನಿ. ಆ್ಯಂಡ್ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ಅಷ್ಟೇ. ಪ್ರೈಸ್ಗೆ ವರ್ತ್ ಅಂತ ಅನ್ಸತ್ತೆ, ಪರವಾಗಿಲ್ಲ ಕೊಡಬಹುದು, because quality ಚೆನ್ನಾಗಿದೆ.
ಚಿನ್ನು. ಚಿನ್ನು.
ಅವಳು ಮಲಗಿರ್ತಾಳಲ್ವ, ಮಲಗಿದ್ದು ಎದ್ದ ತಕ್ಷಣ ಮಾಡೋ ಕೆಲಸನೇ ಇದು. ಈ ಥರ ರೋಲ್ ಮಾಡ್ಕೊಂಡ್ಬಿಟ್ಟು ಕತ್ನ ಈ ಹಾವು ಎಡೆ ಎತ್ತಿದಾಗ ಮಾಡ್ಕೊಳ್ಳೋ ಥರ ಆ ಥರ ಮಾಡಿಕೊಂಡು ಸುತ್ತಲೂ ನೋಡ್ತಾ ಇರ್ತಾಳೆ ಸ್ಮೈಲ್ ಮಾಡಿಕೊಂಡು. ಅದೊಂಥರ ಚೆನ್ನಾಗಿರುತ್ತೆ. ಒಂದು ಫಂಕ್ಷನ್ ಇತ್ತು ಫ್ಯಾಮಿಲಿದೇನೆ, ಸೊ ರೆಡಿ ಆಗೋಣ ಅಂತ ಹೇಳಿಬಿಟ್ಟು ರೆಡಿ ಆಗ್ತಾಯಿದ್ವಿ. ಸರಿ, ನಾನು ಒಂದು ಸ್ವಲ್ಪ ವ್ಲಾಗ್ ಮಾಡ್ಕೊಳ್ಳೋಣ ಅಂತ ಹೇಳಿ ಕ್ಯಾಮ್ರಾ ಎಲ್ಲ ಸೆಟಪ್ ಮಾಡಿ ಈ ರೀತಿಯಾಗಿ ಇಂಟ್ರೋ ಕೊಟ್ಟೆ.
ಹಾಯ್, ನಮಸ್ಕಾರ ಎಲ್ರಿಗೂ, welcome back to my channel.
ಅಷ್ಟೊತ್ತಿಗೆ ನಮ್ಮ ಅಜ್ಜಿ ಕರೆಕ್ಟಾಗಿ ಅಂದರು. ನಾನು ಥೂ ಅಂದ್ಕೊಂಡು ಇವ್ರು ನನಗೆ ವ್ಲಾಗ್ ಮಾಡೋಕ್ಕೆ ಬಿಡಲ್ಲ ಅಂತ ಹೇಳಿ ಅಮ್ಮಂಗೆ ರೆಡಿ ಮಾಡೋಣ ಅಂತ ಹೇಳಿ ಸೀರೆ ತೊಗೊಂಡೆ. ಆ್ಯಕ್ಚುಲಿ ಹಿಂದಿನ ದಿನವೇ ನಾನು ಎಲ್ಲ ಅವ್ರಿಗೆ ಪಿನ್ ಮಾಡಿ ಇಟ್ಟಿದ್ದೆ ಸ್ಯಾರಿನ, because ಹೋಗೋ ಟೈಮಲ್ಲಿ ಎಲ್ಲ ಪಿನ್ನೆಲ್ಲ ಮಾಡ್ಕೊಂಡು ನಿಂತ್ಕೊಂಡ್ರೆ ತುಂಬ ಟೈಮ್ ಆಗುತ್ತೆ ಅಂತ ನೀಟಾಗಿ ನೆರಿಗೆ ಸೆರಗುಗೆ ಎಲ್ಲ ಪಿನ್ ಹಾಕಿ ಇಟ್ಟಿದ್ದೆ. ಸಮ್ಮನ್ ನಾನು ರೆಡಿ ಮಾಡ್ತಾಯಿದ್ದೆ. ಅಷ್ಟೊತ್ತಿಗೆ ಪ್ರವೀಣ ಅಂದರೆ ನನ್ನ ತಮ್ಮ ಪಾಪುನ್ ಕೂಡ ರೆಡಿ ಮಾಡ್ತಾ ಇದ್ದಾನೆ ಫ್ರಾಕ್ ಎಲ್ಲ ಹಾಕಿ. ಸೊ ನಮ್ಮ ಅಮ್ಮಗೆ ಆ್ಯಕ್ಚುಲಿ ಸ್ಯಾರಿ ಹಾಕೊಳ್ಳೋಕ್ಕೆ ಬರಲ್ಲ, ಅವ್ರಿಗೆ ಸ್ಯಾರಿ ವೇರ್ ಮಾಡೋಕ್ಕೆ ಇಷ್ಟ, ಬಟ್ ಹೇಗೆ ವೇರ್ ಮಾಡೋದು ಅಂತ ಗೊತ್ತಿಲ್ಲ, ಕರೆಕ್ಟಾಗಿ ಅವ್ರಿಗೆ ಹಾಕೊಳ್ಳೋಕೆ ಬರಲ್ಲ. ಆ್ಯಂಡ್ ಅದನ್ನು ಅವ್ರಿಗೆ ಕ್ಯಾರಿ ಮಾಡೋಕ್ಕೂ ಕೂಡ ಬರಲ್ಲ. ಸೊ ಹಾಗಾಗಿ ಅವ್ರು ಜಾಸ್ತಿ ಡ್ರೆಸ್ಸಸ್ನೇ ಹಾಕ್ತಾರೆ. ಎಲ್ಲಾದರೂ ಮದುವೆಗೆ ಹೋಗಬೇಕಾದ್ರೆ ಅಷ್ಟೇ ಸ್ಯಾರಿನ ಹಾಕ್ತಾರೆ. ಸೊ ಅವ್ರಿಗೆ ರೆಡಿ ಮಾಡಿ ನಾನು ಕೂಡ ರೆಡಿ ಆದೆ. ಅಷ್ಟೊತ್ತಿಗೆ ನಮ್ಮ ಚಿಕ್ಕಪ್ಪ ಕೂಡ ಬಂದರು. ಅಡುಗೆ ಎಲ್ಲ ಮಾಡಿಟ್ಟಿದ್ವಿ. ನನ್ನ ತಮ್ಮನಿಗೆ ಹೇಳಿಬಿಟ್ಟು ಊಟ ಹಾಕ್ಕೊಡಪ್ಪ ಅಂತ ಹೇಳಿ ನಾವು ರಿಸೆಪ್ಷನ್ಗೆ ಅಂತ ಹೇಳಿ ಹೊರಟ್ವಿ.
Shri hi. ಇಲ್ಲ ಇದ್ದೀನಿ, ಇಲ್ಲ ಇದ್ದೀನಿ ಅಮ್ಮ, ಅಮ್ಮ ಇಲ್ಲ ಇದ್ದೀನಿ.
ಯಾರಿದು? ಯಾರು ಮಾತಾಡ್ತಾ ಇರೋದು?
ನಂದು ಮಗಂದು ಫೋಟೋ ತೆಗಿಯೋ.
Function ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಸೊ ಅವಳಿಗೆ ಫ್ರಾಕ್ ಹಾಕಿದ್ದೆ ಅಲ್ವಾ ಬ್ಲೂ ಕಲರು, ಅದ್ರಲ್ಲಿ ತುಂಬ ಸೆಕೆ ಆಗುತ್ತೆ ಅಂತ ಹೇಳಿ ಇದನ್ನು ತೊಗೊಂಡು ಹೋಗಿದ್ದೆ ನಾನು. ಆ್ಯಕ್ಚುಲಿ ಇದನ್ನು ಹಾಕೋಣ ಅಂದ್ಕೊಂಡೆ, ಬಟ್ ಕಿರಣ್ ಬ್ಲೂ ಹಾಕ್ಕೊಂಡು ಬಂದಿದ್ದಕ್ಕೆ ಅದನ್ನು ಹಾಕ್ಕೊಂಡು ಹೋಗಿದ್ದೆ. ಬಟ್ ಆಮೇಲೆ ಇದನ್ನು ಹಾಕಿದ್ಮೇಲೆ ಇದೇ ಚೆನ್ನಾಗಿ ಕಾಣಿಸ್ತಿದೆ ಅದಕ್ಕಿಂತ ಅಂತ ಹೇಳ್ತಾ ಇದ್ದ. ಸೊ ಹಾಗಾಗಿ ಅದು ಒಂದು ಸ್ವಲ್ಪ ಸೆಕೆ ಆಗುತ್ತೆ ಅವಳಿಗೆ, ಅನ್ಕಂಫರ್ಟಬಲ್ ಆಗಬಾರ್ದು ಅಂತ ಹೇಳಿ ಅದನ್ನು ತೆಗೆದುಬಿಟ್ಟು ಇದನ್ನು ವೇರ್ ಮಾಡಿದ್ದೆ. ಇದು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಡ್ರೆಸ್. ಆ್ಯಕ್ಚುಲಿ ನನಗೆ ಸಖತ್ ಇಷ್ಟ ಆಯಿತು ಇದು.
ಕಾಲು ನೋವತ್ತ ಸುಮ್ಮನೆ ಕಾಲು ನೋವಾ?
ಸಣ್ಣ ಆಗ್ತವೆ. ಅವಳು ಕಾಲು ಹೆಂಗೆ ಸುಸ್ತಾಳೆ.
ಹೌದಾ? ಪಚ್ ಪಚ್ ಮತ್ತೆ ಇಸ್ತೀನಿ ಮೈ ಕಾಲು ಹಿಡ್ಕೊ. ಹ್ಞೂ ಹಿಂದಕ್ಕೆ ಕಾಲು ನೋವತ್ತ ಕಾಲು ಹೆಂಗಾಕ ಮನೆ ಕತ್ತಳ ನೋಡು ಕಾಲ್ನ.
ಚಿನ್ನು, ಹೊಟ್ಟೆ ಚಿನ್ನು.
Function ಮುಗಿಸ್ಕೊಂಡು ಬಂದ್ವಿ. ಬರೋಷ್ಟ್ರಲ್ಲಿ ಆಲ್ಮೋಸ್ಟ್ ಟೈಮ್ ಬಂದು 10 o'clock ಆಗಿಬಿಟ್ಟಿತ್ತು. ಬಂದು ಹಾಗೆ ರೆಸ್ಟ್ ಮಾಡಿದ್ವಿ. ಅಲ್ಲಿ ಕೆಲವೊಂದಷ್ಟು ಫೋಟೋಸ್ ತಗೊಂಡಿದ್ದೀವಿ, ಅದನ್ನು ಇವಾಗ ಆ್ಯಡ್ ಮಾಡ್ತೀನಿ. ಜಾಸ್ತಿ ವಿಡಿಯೋಸ್ ಏನು ಅಲ್ಲಿ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಅಂದರೆ ನನ್ಗೆ ಮೊದಲೇ ಗೊತ್ತಿತ್ತು ವಿಡಿಯೋ ಎಲ್ಲ ಜಾಸ್ತಿ ಮಾಡೋಕ್ಕಾಗಲ್ಲ ಅಂತ, because ತುಂಬ ಜನ ಇರ್ತಾರೆ. ಪಾಪುನ ಬೇರೆ ನಾನು ಕರ್ಕೊಂಡು ಹೋಗಿದ್ರಿಂದ ಸೊ ನನ್ನ ಗಮನ ಎಲ್ಲ ಫುಲ್, ನನ್ನ ಫೋಕಸ್ ಎಲ್ಲ ಪೂರ್ತಿ ಪಾಪು ಕಡೆನೇ ಇರುತ್ತೆ. ಎಲ್ಲಿದ್ದಾಳೆ, ಯಾರು ಎತ್ಕೊಂಡಿದ್ದಾರೆ, ಅದ್ರ ಮೇಲೆ ಇರುತ್ತೆ ಕಾನ್ಸಂಟ್ರೇಷನ್ ಎಲ್ಲ. ಸೊ ಹಂಗಾಗಿ ನನಗೆ ಮೊದಲೇ ಗೊತ್ತಿತ್ತು ವಿಡಿಯೋ ಏನು ಜಾಸ್ತಿ ಮಾಡೋದಕ್ಕಾಗಲ್ಲ ಅಂತ. ಬಟ್ ಅವತ್ತು ಮಾರ್ನಿಂಗಿಂದ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಅದು ಕೂಡ ಆಗಲಿಲ್ಲ. ಬಟ್ ಇವಾಗ ಫೋಟೋಸ್ share ಮಾಡ್ತೀನಿ. ನಾನು ಯಾವ ರೀತಿ ರೆಡಿ ಆಗಿದ್ದೆ ಅದ್ರದ್ದೆಲ್ಲನೂ ಫುಲ್ ಒಂದು ವೀಡಿಯೋ ಮಾಡೋಣ, ಜಾಸ್ತಿ ರೀಲ್ಸ್ ಎಲ್ಲ ಮಾಡೋಣ ಅಂತೆಲ್ಲ ಅಂದ್ಕೊಂಡೆ, ಬಟ್ ಏನೂ ಕೂಡ ಆಗಲಿಲ್ಲ ಅವತ್ತು. ಬಟ್ ಫೋಟೋಸ್ ಎಲ್ಲ ಚೆನ್ನಾಗಿ ಬಂದಿದೆ. ಸೊ ಇವಾಗ ಒಂದು ಫೋಟೋ ತೋರಿಸ್ತೀನಿ ನೋಡಿ. ಸೊ ಈ ಫೋಟೋ ನನ್ನ ಒಂದು ಫೇವ್ರೆಟ್ ಅಂದರೆ ಫೇವ್ರೆಟ್ ಫೋಟೋ. ನನಗೆ ಸಖತ್ ಇಷ್ಟ ಆಯಿತು, ಒಂಥರ ಕ್ಯೂಟಾಗಿದೆ ಅಂತ ಅನ್ನಿಸ್ತಿದೆ ಈ ಫೋಟೋ. ಸೊ ನಂದು ಕಿರಣ್ದು, ಪಾಪುದು ಕೂಡ ತಗೊಂಡ್ವಿ. ಬಟ್ ಅದಕ್ಕಿಂತ ನನಗೆ ಈ ಫೋಟೋ ತುಂಬಾನೇ ಇಷ್ಟ ಆಯ್ತು. ಹೆಂಗೆ ಫೀಲ್ ಆಗ್ತಿತ್ತು ಅಂತಂದ್ರೆ, ನಾವೆಲ್ಲ ಇವಾಗ ಹೊಸದಾಗಿ ಮದುವೆ ಆಗಿದ್ದೀವೇನೋ ಅನ್ನೋ ಥರ ಅನ್ನಿಸ್ತಿತ್ತು. ಆ ಫೋಟೋ ಪ್ರತಿ ಸಲ ನೋಡಿದಾಗಲೂ ಸೇಮ್ ಫೀಲ್ ಬರ್ತಾ ಇದೆ ನನಗೆ, ಯಾಕಂತ ಗೊತ್ತಿಲ್ಲ. ತುಂಬ ಕ್ಯೂಟ್ ಆಗಿದೆ ಅಂತ ಅನ್ನಿಸ್ತಿದೆ. ಆ್ಯಂಡ್ ನಂದೇ ದೃಷ್ಟಿ ಅರ್ಧತ್ತಾಗುತ್ತೆ ಅನ್ನೋ ಥರ ಅನ್ನಿಸ್ತಿದೆ ನನಗೆ. ಈ ಡ್ರೆಸ್ನ ಬಂದು ಕಿರಣೇ ಸೆಲೆಕ್ಟ್ ಮಾಡಿದ್ದು. ಅಂದರೆ ಅದ್ರದ್ದು ವೀಡಿಯೋ ಎಲ್ಲ ಮಾಡ್ಕೊಳ್ಳಿಲ್ಲ ನಾನು ಅವತ್ತು. ಅಂದರೆ ಫಂಕ್ಷನ್ಗೂ ಒಂದು 3 ಡೇಸ್ ಏನೋ ಮುಂಚೆ ಹೋಗಿ ಡ್ರೆಸ್ ತೊಗೊಂಡು ಅವತ್ತೇ ಹೋಗಿ ಸ್ಟಿಚ್ಚಿಗೆ ಕೊಟ್ಬಿಟ್ಟು ಬಂದ್ವಿ. ಸೊ ಅವರು 3 ಡೇಸ್ ಏನೇ ಸ್ಟಿಚ್ ಮಾಡಿ ಕೊಟ್ಟರು ಪಾಪ. ಸೊ ಚೆನ್ನಾಗಿ ಪರ್ಫೆಕ್ಟಾಗಿ ಸ್ಟಿಚಿಂಗ್ ಇತ್ತು, ಚೆನ್ನಾಗಿತ್ತು. ಬಟ್ ಅದೇ ವೀಡಿಯೋ ಎಲ್ಲ ಮಾಡೋದಕ್ಕೆ ಆಗಲಿಲ್ಲ. ಬಟ್ ಇನ್ನೊಂದ್ಸಲ ವೇರ್ ಮಾಡಿದಾಗ ತೋರಿಸ್ತೀನಿ ಹೆಂಗಿದೆ ಏನು ಅಂತ ಕಂಪ್ಲೀಟಾಗಿ. ಸೊ ಯಾ, ಚೆನ್ನಾಗಿತ್ತು ಈ ಫೋಟೋ, ನನಗೆ ತುಂಬ ಇಷ್ಟ ಆಯ್ತು. ನಾನು ಒಂದು ಫ್ರೇಮ್ ಹಾಕ್ಸೋಣ ಅಂತ ಅಂದ್ಕೊಳ್ತಾ ಇದ್ದೀನಿ ಈ ಫೋಟೋದು. ಲವರ್ಸ್ ಆಗಿದ್ದಾಗ ಹೆಂಗೆ ಅಂತಂದರೆ, ನಾವು ಇಂಪ್ರೆಸ್ ಮಾಡೋದಕ್ಕೆ ತುಂಬ ಟ್ರೈ ಮಾಡ್ತಿರ್ತೀವಲ್ವಾ. ಸೊ ನಾವು ತುಂಬ ಚೆನ್ನಾಗಿ ರೆಡಿಯಾಗಿ ಹೋಗೋದು, ಅಂದರೆ ಅವರು ನೋಡಿದಾಗ ಚೆನ್ನಾಗಿದ್ಯಾ ನೀನು ಅನ್ನೋ ಥರ ಅವ್ರ ಬಾಯಲ್ಲಿ ಬರಬೇಕು. ಸೊ ಅದನ್ನು ಕೇಳೋದಕ್ಕೆ ಅಂತಲೇ ಹೇಳಿ ಚೆನ್ನಾಗಿ ರೆಡಿ ಆಗೋದು, ಆ ಥರ ಎಲ್ಲ ಮಾಡಿ ಅವ್ರನ್ನ ಇಂಪ್ರೆಸ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇರ್ತೀವಿ. ಬಟ್ ಮದುವೆ ಆದಮೇಲೆ ಎಲ್ಲೋ ಒಂದು ಕಡೆ ಅದು ಕಮ್ಮಿ ಆಗ್ತಾ ಹೋಗುತ್ತೆ. ಯಾಕಂದರೆ ಯಾವಾಗಲೂ ಜೊತೆಲೇ ಇರ್ತೀವಿ, ಬಿಡು ಅನ್ನೋ ಥರದ್ದು ಆಗಿರುತ್ತೆ ಕೆಲವರಿಗೆ. ಬಟ್ ನನಗೇನಂತಂದರೆ, ನಾನು ಪ್ರತಿ ಸಲ ರೆಡಿ ಆದಾಗಲೂ ಸ್ಯಾರಿ ಹಾಕೊಂಡಾಗ ಸೊ ಏನಾದರೂ ಒಂದು ಆಗಬೇಕಾದ್ರೆ ನಾನು ಅಲ್ಲಿದ್ದಾಗ ಕಿರಣ ರೂಮಿಂದ ಕಳ್ಸ್ಬಿಟ್ಟು ನೀಟಾಗಿ ರೆಡಿಯಾಗಿ ಆಮೇಲೆ ಹೋಗಿ ನಿಂತ್ಕೊತಾ ಇದ್ದೆ. ಅವಾಗ ಅವ್ನು ಹೇಳ್ತಾನಲ್ವ, ಚೆನ್ನಾಗಿ ಕಾಣಿಸ್ತಿದ್ದೆ ಕಣೆ ನಾಯಿ ಅಂತ. ಸೊ ಅವಾಗ ಅದೇನೋ ಕೇಳೋಕೆ ಒಂಥರ ಖುಷಿ ಅನಿಸುತ್ತೆ. ಸೊ ಹಾಗೆ ನಾನು ಯಾವಾಗಲೂ ಇಂಪ್ರೆಸ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇರ್ತೀನಿ ಅವನ್ನ. ಸೊ ಚೆನ್ನಾಗಿತ್ತು. ಇವಾಗಲೂ ಅಷ್ಟೇ ರೆಡಿ ಆಗಿಬಿಟ್ಟು ಹೋದಾಗ ನನಗೆ ಅನಿಸಿತ್ತು, ನಾನು ತುಂಬ ದಿನ ಆದಮೇಲೆ ಆ ಥರ ರೆಡಿ ಆಗಿದ್ದಿದ್ದು. ಆಲ್ಮೋಸ್ಟ್ ಸೀಮಂತದಲ್ಲಿ ಏನೋ ರೆಡಿ ಆಗಿದ್ದಂತ ಅನಿಸುತ್ತೆ. ಆಲ್ಮೋಸ್ಟ್ ಪ್ರೆಗ್ನೆಂಟ್ ಆದಾಗಲಿಂದ ನಾನು ಜಾಸ್ತಿ ಏನೂ ರೆಡಿನೇ ಆಗಿರಲಿಲ್ಲ. ಸೊ ಇವಾಗಲೇ ರೆಡಿ ಆಗಿದ್ದಲ್ಲ, ಒಂಥರ ನನಗೂ ಚೆನ್ನಾಗಿದ್ದೀನಿ ಅನ್ನೋ ಥರ ಫೀಲ್ ಆಗ್ತಿತ್ತು. ಸೊ ಹಾಗಾಗಿ ನಂಗೆ ಗೊತ್ತಿತ್ತು ಅವನು ಹೇಳ್ತಾನೆ ಚೆನ್ನಾಗಿದೆಯಾ ಅಂತ, ಏನಾದರೂ ಒಂದು ಹೇಳ್ತಾನೆ ಅಂತ. ಸೊ ಅವನಿಗೂ ಕೂಡ ತುಂಬ ಇಷ್ಟ ಆಯಿತು ರೆಡಿ ಆಗಿದ್ದಿದ್ದು ನಾನು. ಸೊ ಅಲ್ಲಿ ಎಲ್ಲ ಸ್ವಲ್ಪ ಫೋಟೋಸ್ ಎಲ್ಲ ಇಟ್ಕೊಂಡ್ವಿ, ಆ ಫೋಟೋಸ್ನ ಇವಾಗ ಅಟ್ಯಾಚ್ ಮಾಡ್ತೀನಿ. ರಿಲೇಷನ್ಶಿಪ್ ಅಂತ ಅಂದಾಗ ಈ ಥರದ್ದು ಒಂದು ಸಣ್ಣ ಪುಟ್ಟ ವಿಷಯಗಳು ಕೂಡ ತುಂಬ ಮ್ಯಾಟರ್ ಆಗುತ್ತಲ್ವಾ. ಒಂದು ಇಂಪ್ರೆಸ್ ಮಾಡೋದಾಗಿರ್ಬೋದು ಅಥವಾ ಒಂದು ಕೇರಿಂಗ್, ಸಣ್ಣ ಪುಟ್ಟ ಕೇರಿಂಗ್, ಇದೆಲ್ಲ ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ನನಗೆ. ಸೊ ನಾನು ಅವನಿಗೆ ಹೇಳ್ತಾ ಇದ್ದೆ, ನೀನು ನನ್ನ ಇಂಪ್ರೆಸ್ ಮಾಡಬೇಕು ಒಂದು ಸ್ವಲ್ಪ, ಆ ಥರದ್ದೆಲ್ಲ ಹೇಳ್ತಾ ಇದ್ದೆ ಅವನಿಗೆ. ಚೆನ್ನಾಗಿತ್ತು ಒಂಥರ ದಿನ. ಈವನ್ ಚೈತ್ರಕ್ಕ ಕೂಡ ಹೇಳ್ತಾ ಇದ್ರು, ನೀವೇ ಹೋಗ್ಬಿಡಿ ಹುಡುಗ ಹುಡುಗಿ ಜಾಗದಲ್ಲಿ ನಿಂತ್ಕೊಳ್ಳಿ ಅಂತ ಹೇಳಿ. ಚೆನ್ನಾಗಿತ್ತು ಒಂಥರ ಕಾಂಪ್ಲಿಮೆಂಟ್ ನಮಗೂ. ಈ ಥರದಂದರೆ ಮದುವೆ ಆದಮೇಲೆ, ಮದುವೆಗೆ ಮುಂಚೆ ಒಂಥರ ಬೇರೆ, ಬಟ್ ಮದುವೆ ಆದಮೇಲೆ ಈ ಥರದ್ದು ಕಾಂಪ್ಲಿಮೆಂಟ್ಸ್ ಆಗಿರ್ಬೋದು ಅಥವಾ ಒಬ್ರನ್ನ ಒಬ್ಬರು ಅರ್ಥ ಮಾಡ್ಕೊಳ್ಳೋದು ಅಥವಾ ಚೆನ್ನಾಗಿದೆಯಾ ಅಂತ ಹೊಗಳೋದು, ಅದೆಲ್ಲ ತುಂಬ ಇಂಪಾರ್ಟೆಂಟ್ ಆಗುತ್ತೆ ರಿಲೇಷನ್ಶಿಪ್ಪಲ್ಲಿ ಅಂತ ನನಗೆ ಅನಿಸುತ್ತೆ. ನಾವು ಲವ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ ಆಲ್ಮೋಸ್ಟ್ 10 ಇಯರ್ಸ್ ಆಗ್ತಾ ಇದೆ. ಈ ಜುಲೈ 28 ಬಂದರೆ 10 ಕಂಪ್ಲೀಟ್ ಆಗಿ 11 ಸ್ಟಾರ್ಟ್ ಆಗ್ತಾ ಇದೆ. ಸೊ ಸೇಮ್ ಬಾಂಡಿಂಗ್ ಇದೆ ಒಂಥರ, ಅಂದರೆ ಯಾವಾಗ ಯಾವ ರೀತಿ ಇದ್ವಿ ಲವರ್ಸ್ ಆಗಿ, ಸೊ ಮದುವೆ ಆದಮೇಲೂ ಕೂಡ ಅದೇ ರೀತಿ ಕಂಟಿನ್ಯೂ ಆಗ್ತಾ ಇದೆ. ಚೆನ್ನಾಗಿದ್ದೀವಿ, ಟಚ್ ವುಡ್ ಇದೇ ರೀತಿ ಚೆನ್ನಾಗಿರ್ಲಿ, ಇರ್ತೀವಿ ಕೂಡ.
ಈಗಲೂ ಕೂಡ ಗಂಡ ಹೆಂಡತಿ ಅನ್ನೋದಕ್ಕಿಂತ ಜಾಸ್ತಿ ಲವರ್ಸ್ ಥರನೇ ಇದ್ದೀವಿ ಅನ್ಸತ್ತೆ.
ಫೋಟೋ ನೋಡಿದಾಗ ಅದೊಂಥರ ಏನೋ ಒಂಥರ ಖುಷಿ ಅನ್ನಿಸ್ತಿದೆ ನನಗೆ, ಅದು ಗೊತ್ತಿಲ್ಲ ಏನಂತ. ಫೋಟೋ ನೋಡಿದಾಗೆಲ್ಲ ಏನೋ ಒಂಥರ ಸ್ಪೆಷಲ್ ಫೀಲ್ ಆಗ್ತಿದೆ ನನಗೆ. ಸೊ ಅಷ್ಟೇ. ಸೊ ಅದಾದಮೇಲೆ ನೆಕ್ಸ್ಟ್ ಡೇ ನಮ್ಮ ಚಿಕ್ಕಪ್ಪ ಕೂಡ ಬಂದಿದ್ದರು. ಆವಾಗ ಒಂದೇ ಒಂದು ವೀಡಿಯೋ ತೊಗೊಂಡೆ ಅಷ್ಟೇ. ಅವ್ರು ಆ್ಯಕ್ಚುಲಿ ಊರಿಗೆ ಹೋಗ್ತೀನಿ ಅಂತ ಹೇಳಿದ್ರು. ಸೊ ಅವ್ಳು ಮಲಗಿದ್ಲಲ್ಲ, ನೈಟು ಕೂಡ ಅವಳನ್ನ ಎತ್ಕೊಂಡಿರ್ಲಿಲ್ಲ ಅವರು, ನಾವು ಮದುವೆಗೆ ಹೋಗ್ಬಿಟ್ವಿ ಅಂದ್ಬಿಟ್ಟು ಅವಳನ್ನ ಎತ್ತದೆ, ಬಟ್ ಅವಳು ಎದ್ದೇ ಬಿಟ್ಲು. ಎಷ್ಟು ಚೆನ್ನಾಗಿ ಕೂತ್ಕೊಂಡಿದ್ದಾಳೆ ನೋಡಿ, ಮುದ್ದಾಗಿ ಗೊಂಬೆ ಥರ. ಸೊ ನಿದ್ದೆಗಣ್ಣಲ್ಲಿ ಇರ್ತಾಳೆ, ಅಳ್ತಾಳೇನೋ ಅಂತ ಅನ್ಕೊಂಡೆ, ಬಟ್ ಏನೂ ಮಾಡಲಿಲ್ಲ, ಆರಾಮ್ಸೆ ಕೂತ್ಕೊಂಡಿದ್ಲು. ಅದಾದಮೇಲೆ ಅವ್ರೂ ಕೂಡ ಇರಿ ಇರಿ ಅಂತ ನಾವು ಫೋರ್ಸ್ ಮಾಡಿದ್ವಿ ಅಂತ ಹೇಳಿ ಅವರು ಕೂಡ ಅವತ್ತು ಉಳ್ಕೊಂಡ್ರು. ಅದಾದಮೇಲೆ ಜಾಸ್ತಿ ಏನು ವೀಡಿಯೋ ನಾನು ಮಾಡಲಿಲ್ಲ ಅವತ್ತು. ಈ ನಮ್ಮ ಚಿಕ್ಕಪ್ಪನ ಬಗ್ಗೆ ನಾನು ನಿಮಗೆ ಹೇಳಲೇಬೇಕು. ಇವಾಗ ನಮ್ದು ಆವಾಗಲೇ ಹೇಳಿದ್ನು 10 ಇಯರ್ಸ್ ಆಫ್ ರಿಲೇಷನ್ಶಿಪ್ ನಮ್ಮದು, ನಂದು ಕಿರಣ್ದು ಅಂತ. ಅದು ಒಂದು ಮದುವೆ ಹಂತಕ್ಕೆ ಬಂದಿದ್ದು ಅಂತ ಹೇಳೋದಾದರೆ ಮೇನ್ ನಮ್ಮ ಚಿಕ್ಕಪ್ಪನೇ ಇದಕ್ಕೆ ರೀಸನ್ ಅಂತ ಹೇಳ್ಬೋದು. ಅಂದರೆ ನಮ್ಮ ಅಮ್ಮಂಗೆ ಒಂಚೂರು ಇಷ್ಟ ಇರಲಿಲ್ಲ ಮದುವೆ ಆಗೋದು. ಅವ್ರು ಕಾಲೇಜಲ್ಲಿ ಇದ್ದಾಗಿಂದನೂ ಕೂಡ ಅವ್ರಿಗೆ ಇಷ್ಟ ಇರಲಿಲ್ಲ ಬಿಡಿ ಮದುವೆ ಆಗೋದು. ಸೊ ಮದುವೆ ಅಂತ ಬಂದಾಗ ಬೇಡ ಬೇಡ ಅನ್ನೋ ಥರನೇ ಇದ್ದರು. ಅದಾದಮೇಲೆ ನಮ್ಮ ಫ್ಯಾಮಿಲಿಲಿ ಯಾರಿಗೂ ಇಷ್ಟ ಇರಲಿಲ್ಲ ಫಸ್ಟ್ ಹೇಳಬೇಕಂತ ಅಂದರೆ, because inter caste marriage ಒಂದು.
ಹಾಗಾಗಿ ಎಲ್ಲರೂ ಬೇಡ ಬೇಡ ಬೇರೆ ಕ್ಯಾಸ್ಟು ಅನ್ನೋ ಥರ ಮಾತಾಡ್ತಾಯಿದ್ರು. ಅದು ಕ್ಯಾಸ್ಟದ್ದು ಯಾವಾಗ ಹೋಗುತ್ತೆ ಜನರಿಗೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ, ಬಟ್ ಹಂಗೆ ಹೇಳ್ತಾಯಿದ್ರು. ಅದಾದಮೇಲೆ ಅವ್ರದ್ದು ಮೈಂಡ್ ಕೂಡ ಚೇಂಜ್ ಆಯಿತು. 10 ವರ್ಷದಿಂದ ಅಂದರೆ ಆಲ್ಮೋಸ್ಟ್ ಇವಾಗ ಎಷ್ಟು ವರ್ಷದಿಂದ ಲವ್ ಮಾಡ್ಕೊಂಡು ಬಂದಿದ್ದಾರೆ. ಸೊ ಇನ್ನೇನು ಮಾಡೋದಕ್ಕಾಗಲ್ಲ, ಅವಳನ್ನ ಬೇರೆಯವ್ರನ್ನ ಮದುವೆ ಆಗೋದಕ್ಕೆ ಅವಳು ರೆಡಿ ಇಲ್ಲ ಅಂತ ಅಂದಮೇಲೆ ಬೇರೆ ಆಪ್ಷನ್ ಇಲ್ಲ ನಮಗೆ, ಮಾಡಿಕೊಟ್ಬಿಡೋಣ, ಅವಳ ಜೀವನ ಅವಳು ಚೆನ್ನಾಗಿದ್ರು ಅವಳೇ ನೋಡ್ಕೊತಾಳೆ, ಇಲ್ಲಾಂದ್ರೂ ಅವಳೇ ಅನುಭವಿಸ್ತಾಳೆ, ಮಾಡಿಬಿಡೋಣ ಅಂತ ಎಲ್ಲ ಡಿಸೈಡ್ ಆದರು. ಬಟ್ ಮೇನಾಗಿ ಅಂತ ಅಂದರೆ ನಮ್ಮ ಚಿಕ್ಕಪ್ಪನೇ ಒಂದು ಸ್ವಲ್ಪ ಇನಿಷಿಯೇಟಿವ್ ತೊಗೊಂಡು ಮಾಡಿದ್ದು ಅಂತಂದರೆ ನಮ್ಮ ಚಿಕ್ಕಪ್ಪನೇ. ಅವ್ರ ಮಕ್ಕಳು ಬಿಟ್ಟರೆ ನೆಕ್ಸ್ಟು ನಾನೇ. ಅಂದರೆ ಅವ್ರ ಮಕ್ಕಳು ನನ್ನ ಮಕ್ಕಳು ಅಂತ ಸೆಪ್ರೇಟಾಗಿ ಏನೂ ಮಾಡಲ್ಲ ಅವರು. ಸೊ ನನ್ನನ್ನು ಕೂಡ ಅವ್ರ ಮಗಳ ಥರನೇ ಕೇರು ಲವ್ವು ಎಲ್ಲ ತೋರಿಸ್ತಾರೆ. ಅದೊಂಥರ ಸ್ಪೆಷಲ್, ಜಾಸ್ತಿ ಅವ್ರ ಮಕ್ಳಿಗಿಂತ ಜಾಸ್ತಿ ಸ್ಪೆಷಲ್ ಕೇರ್ ಬಾಂಡ್ ನನ್ನ ಮೇಲಿದೆ ಅಂತ ನನಗೆ ಅನ್ಸತ್ತೆ. ಆ್ಯಂಡ್ ಅವ್ರು ಅದನ್ನು ಸೇಮ್ ನನಗೆ ಆ ಥರ ಫೀಲ್ ಮಾಡಿಸ್ತಾರೆ ಕೂಡ. ಸೀಮಂತಕ್ಕೆ ಬಂದಾಗಲೂ ಕೂಡ ಅಷ್ಟೇ ಒಂಥರ ಫುಲ್ ಮುದ್ದಾಡ್ತಾಯಿದ್ರು, ನಾನು ಫುಲ್ ರೆಡಿ ಆಗಿದ್ದೆ ಅಂತ ಬರೀ ಹೇಳಿ ಫುಲ್ ಮುದ್ದಾಡ್ಕೊಂಡು ಅವಾಗ ಒಂದು ಫೋಟೋ ತಗೊಂಡಿದ್ರು ಅವರು. ಅದನ್ನೇ ಅವ್ರು ವಾಲ್ಪೇಪರಲ್ಲಿ ಇವತ್ತು ಕೂಡ ನಿಲ್ಸ್ಕೊಂಡಿದ್ದಾರೆ. ಸೀಮಂತಕ್ಕೆ ಬಂದಾಗಲೇ ತಗೊಂಡಿದ್ದು, ಅವ್ರು ನನ್ನ ಕೈಯಲ್ಲೇ ನಿಲ್ಸ್ಕೊಂಡಿದ್ರು ವಾಲ್ಪೇಪರ್ಗೆ. ನಾನು ಚೇಂಜ್ ಮಾಡ್ತಾರೇನೋ ಅಂತ ಅಂದ್ಕೊಂಡಿದ್ದೆ, ಮಾಡ್ಬಿಡ್ತಾರೆ ಬಿಡು ಒಂದು ಸ್ವಲ್ಪ ದಿನ ಆದಮೇಲೆ ಅಂತ. ಬಟ್ ಇಲ್ಲಿವರೆಗೂ ಕೂಡ ಅವರು ಅದೇ ಫೋಟೋ ಇಟ್ಕೊಂಡಿದ್ದಾರೆ ಲಾಕ್ ಸ್ಕ್ರೀನ್ ಆ್ಯಂಡ್ ಹೋಮ್ ಸ್ಕ್ರೀನಿಗೆ. ಸೊ ಅದೊಂದು ಸ್ಪೆಷಲ್ ಬಾಂಡ್ ತುಂಬ ಚೆನ್ನಾಗಿದೆ. ಎಲ್ಲ ಬಿಟ್ಟು ಅವ್ರ ಮಕ್ಕಳಿದ್ದಾರೆ, ಮೊಮ್ಮಕ್ಕಳನ್ನ ಇದ್ದಾರೆ. ಸೊ ಎಲ್ಲರನ್ನೂ ಬಿಟ್ಟು ನನ್ನ ಒಂದು ಫೋಟೋ ಹಾಕೊತಾರೆ ವಾಲ್ಪೇಪರ್ಗೆ ಅಂತಂದರೆ ಅದೊಂಥರ ಎಮೋಷ್ನಲ್ ಮಾಡುತ್ತೆ ನನ್ನನ್ನು, ಆ್ಯಂಡ್ ಒಂಥರ ಖುಷಿ ಅನಿಸುತ್ತೆ. ಸೊ ಅವ್ರು ಅವತ್ತಿದ್ದರು. ಅದಾದಮೇಲೆ ಒಂದು ಬ್ಯಾಡ್ ಇನ್ಸಿಡೆಂಟ್ ಆಯಿತು. ಅಂದರೆ ಲೈಕ್ ನಮ್ಮ ಮೈದಂಗೆ ಒಂದು ಸ್ವಲ್ಪ ಆ್ಯಕ್ಸಿಡೆಂಟ್ ಅದೇನೋ ಆಯಿತು. ಸೊ ಹಂಗಾಗಿ ಅವರು ಫುಲ್ ಅವತ್ತು ನರ್ವಸ್ ಆಗೇ ಇದ್ದರು. ಅಯ್ಯೋ ನನಗನ್ನಿಸ್ತು ಯಾಕಾದರೂ ಇರ್ಸ್ಕೊಂಡೆ ಕಳಿಸ್ಬಿಡ್ಬೇಕಿತ್ತು ಅಂತ, because ಅವ್ರು ಫುಲ್ ಗಾಬರಿ ಆಗಿಬಿಟ್ಟಿದ್ರು, ಏನಾಯ್ತೋ ಏನೋ ಅಂತ ಹೇಳಿ. ಅವಾಗ ಅನ್ನಿಸ್ತು ಕಳಿಸ್ಬೇಕಿತ್ತು ನಾವು ಅಂತ. ಬಟ್ ಅದಾದಮೇಲೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಬೆಳಿಗ್ಗೆನೇ ಎದ್ದು ಹೋಗ್ಬಿಟ್ರು. ಸೊ ಇವಾಗ ಏನೂ ಪ್ರಾಬ್ಲಮ್ ಇಲ್ಲ, ನನ್ನ ಮೈದಾ ಕೂಡ ಚೆನ್ನಾಗಿದ್ದಾರೆ, ರಿಕವರ್ ಆಗ್ತಾ ಇದ್ದಾರೆ.
ಇಷ್ಟೆಲ್ಲ ಆಯಿತು. ಅದಾದಮೇಲೆ ಕೆಲವೊಂದಷ್ಟು ಪ್ಲ್ಯಾಂಟ್ಸ್ನ ನಾನು ರೀಪಾಟ್ ಮಾಡಿದೆ. ಈ ಪ್ಲ್ಯಾಂಟ್ ಯಾವುದು ಅಂತ ನೆನಪಾಯ್ತಾ? ನನ್ನ ಬರ್ತಡೇ ಆಗಿ ನೆಕ್ಸ್ಟ್ ಡೇಗೆ ನಾನು ಬ್ಲಿಂಕಿಟ್ಟಿಂದ ಇದನ್ನು ಆರ್ಡರ್ ಮಾಡಿದ್ದೆ. I think Blinkit ಅವ್ರ ಜೆಪ್ಟೋ ಅಂತ ಅನಿಸುತ್ತೆ. ಫ್ಲಿಪ್ಕಾರ್ಟ್ ಮತ್ತು ಅಮೆಜಾನ್ನಲ್ಲಿ 2-3 ಸಲ ಆರ್ಡರ್ ಮಾಡಿ ನನ್ನ ಕಾಸನ್ನ ಲಾಸ್ ಮಾಡ್ಕೊಂಡಿದ್ದಾಯಿತು. ಆಮೇಲೆ ಏನು ಅಂತ ಗೊತ್ತಿಲ್ಲ, ನನಗೆ ಗಿಡ ಬೇಕೇ ಬೇಕು ಅಂತ ಹೇಳಿ ಆಮೇಲಿಂದ ಮತ್ತೆ ಆರ್ಡರ್ ಮಾಡ್ಕೊಂಡಿದ್ದಾಯಿತು. ಇದನ್ನು ನಾನು ಗುಬ್ಬಿಗೆ 6 ಮಂತ್ಸ್ ಕಂಪ್ಲೀಟ್ ಆಗಿದ್ದ ದಿನ ರೀಪಾಟ್ ಮಾಡೋಣ ಅಂತ ಹಾಗೆ ಬಿಟ್ಟಿದ್ದೆ. ನಾನು ಹೇಗೆ ಅಂತಂದರೆ, ಯಾವುದಾದ್ರೂ ಒಂದು ಸ್ಪೆಷಲ್ ಡೇ ಬಂದರೆ ಯಾವುದಾದ್ರೂ ಒಂದು ಹೊಸ ಗಿಡನ ಪರ್ಚೇಸ್ ಮಾಡೋದು ಅಥವಾ ಯಾವುದಾದ್ರೂ ಒಂದು ಗಿಡನ ನೆಡೋದು, ಅಂದರೆ ರೀಪಾಟ್ ಮಾಡೋದು ಮಾಡೋಣ ಅಂತ ಅನ್ನಿಸ್ತಾ ಇರತ್ತೆ. ಸೊ ಹಾಗಾಗಿ ಗುಬ್ಬಿಗೆ 6 ತಿಂಗಳಾದಾಗ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಇದು ರೂಟ್ಸ್ ಎಲ್ಲ ಇನ್ನೂ ಒಂದು ಸ್ವಲ್ಪ ಚೆನ್ನಾಗಿ ಬರಲಿ ಬಿಡು ಅಂತ ಹೇಳಿ ಹಾಗೆ ಬಿಟ್ಟಿದ್ದೆ. ಬಟ್ ಗುಬ್ಬಿ ಇದನ್ನು ಎಳೆದು ಬೀಳಿಸ್ಬಿಟ್ಲು. ಆವಾಗ ನೋಡಿದೆ ನಾನು ಇದ್ರ ಪಾಟಿಂಗ್ ಮಿಕ್ಸ್ ಯಾವ ಥರ ತೊಗೊಂಡಿದ್ದಾರೆ ಅಂತ. ನಾನು ಅಂದ್ಕೊಂಡೆ ಫುಲ್ ಕೋಕೋಪಿಟ್ ಇದೆ ಅಂತ, ಬಟ್ ಕೋಕೋಪಿಟ್ ಇಲ್ಲ. ಈ ಗ್ರೀನ್ ಕಲರ್ ಸ್ಪಾಂಜ್ ಬರುತ್ತಲ್ವ, ಈ ಫ್ಲವರ್ ಡೆಕೋರೇಷನಲ್ಲೆಲ್ಲ ಯೂಸ್ ಮಾಡ್ತಾರೆ ಅದನ್ನು, ಆ ಥರ ಸ್ಪಾಂಜ್ ಹಾಕಿದರು. ಸೊ ಹಾಗಾಗಿ ಅದು ಫುಲ್ ಅದಕ್ಕೆ ರೂಟ್ಸು ಸುತ್ಕೊಂಡು ಬೆಳೆದಿತ್ತು. ಆ ಥರ ಇದ್ದರೆ ಗಿಡ ಗ್ರೋ ಆಗಲ್ಲ ಅಂತ ಹೇಳಿ ಅವತ್ತೇ ನಾನು ಚೇಂಜ್ ಮಾಡೋಣ ಅಂತ ಚೇಂಜ್ ಮಾಡ್ತಾಯಿದ್ದೀನಿ.
ಪಾಟಿಂಗ್ ಮಿಕ್ಸು ನಾರ್ಮಲಾಗಿ ಮಣ್ಣು, ಗೊಬ್ಬರ ಹಾಗೆ ಮರಳನ್ನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದ್ರಲ್ಲಿ ಹಾಕೋಣ ಅಂತ ಹೇಳಿ ಇದ್ರಲ್ಲಿ ಹಾಕಿದೆ. ಬಟ್ ಅದಾದಮೇಲೆ ಇದು ಸ್ಟೀಲ್ ಇರೋದ್ರಿಂದ ನೀರು ನೀಟಾಗಿ ಹೋಗ್ತಾ ಇಲ್ಲ, ಡ್ರೈನ್ ಆಗ್ತಾ ಇಲ್ಲ ಅಂತ ಹೇಳಿ ಮತ್ತೆ ನಾರ್ಮಲ್ ಪ್ಲಾಸ್ಟಿಕ್ಕಿಗೆ ನಾನು ರೀಪಾಟ್ ಮಾಡಿಕೊಂಡೆ ಮತ್ತೆ. ಸೊ ಇದಾದಮೇಲೆ ಒಂದು ಝೀಝಿ ಪ್ಲ್ಯಾಂಟ್ ಇತ್ತು. ಇದು ಎಲ್ಲಿಂದ ಬಂತು ಅಂತಲೇ ಗೊತ್ತಿಲ್ಲ ನನಗೆ. ಒಂದು ಸಣ್ಣ ಬಲ್ಬ್ ಇತ್ತು, ಆ ಬಲ್ಬ್ ಅವಾಗವಾಗ ಹಾಳಾಗ್ತಾ ಇತ್ತು. ಬಟ್ ಅದೆಂಗೋ ಮತ್ತೆ ಚೆನ್ನಾಗಿ ಬಂದು ಈ ಥರ ಉದ್ದಕ್ಕೆ ಎರಡು ಸ್ಟೆಮ್ ಬಂದಿದೆ ಇವಾಗ, ತುಂಬ ಚೆನ್ನಾಗಿ ಬಂದಿತ್ತು. ಇದು ಸಣ್ಣ ಪಾಟಲ್ಲಿತ್ತು ಅಂತ ಹೇಳಿ ಅದನ್ನು ಕೂಡ ಇವಾಗ ರಿಪಾಟ್ ಮಾಡಿಕೊಂಡೆ. ಅದರಲ್ಲಿ ಜಾಸ್ತಿ ಮಣ್ಣು ಇರಲಿಲ್ಲ. ಸೊ ಇದು ಗ್ರೋನೇ ಆಗ್ತಾ ಇರಲಿಲ್ಲ. ಹಂಗಾಗಿ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಬಲ್ಬ್ಸ್ ಇತ್ತು. ಸೊ ಆ ಬಲ್ಬೆಲ್ಲನೂ ಅದಕ್ಕೆ ಹಾಕಿಬಿಟ್ಟು ಅದನ್ನು ಕೂಡ ರಿಪಾಟ್ ಮಾಡಿಕೊಂಡೆ. ಹಾಗೆ ಈ ಗಿಡ ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ರೂಟ್ಸ್ ಅಂತ. ಇದು ಅಮ್ಮ ಒಂದು ಸಲ ಬೊಕ್ಕೆ ತಂದ್ಕೊಟ್ಟಿರಲ್ಲ, ಅದರಲ್ಲಿ ಕಡ್ಡಿ ಇದ್ದಿದ್ದು. ಈ ಕಡ್ಡಿನ ಹಾಗೆ ತೊಗೊಂಡೋಗಿ ಸಿಕ್ಸಿದೆ ಪಾಟ್ ಒಳಗಡೆ. ಎರಡು ಇತ್ತು, ಎರಡನ್ನೂ ಸಿಕ್ಸಿದೆ. ಬಟ್ ಇದು ತುಂಬ ಚೆನ್ನಾಗಿ ಬಂದಿದೆ, ಅದು ಇನ್ನೊಂದು ಬಂದಿಲ್ಲ. ಸೊ ಅದನ್ನು ಮತ್ತು ಈ ಸ್ನೇಕ್ ಪ್ಲ್ಯಾಂಟ್ನ ಎರಡನ್ನೂ ಕೂಡ ರಿಪಾಟ್ ಮಾಡಿಕೊಂಡೆ. ಇದು ನೋಡ್ಬೋದು ಇವಾಗ ಯಾವ ರೀತಿ ಆಗಿದೆ ಇದರ ಸ್ಥಿತಿ ಅಂತ. ಇದು ರಿಪಾಟ್ ಮಾಡಿ ಒಂದು 4 ಡೇಸ್ ಏನೋ ಆಗಿದೆ ಅಷ್ಟೇ. ಅದು ನೀಟಾಗಿ ಬೇರೆಲ್ಲ ಅಡ್ಜಸ್ಟ್ ಆಗಬೇಕಲ್ವ ಮಣ್ಣಿಗೆ, ಸೊ ಅಡ್ಜಸ್ಟ್ ಆದಮೇಲೆ ಚೆನ್ನಾಗಿ ಬರುತ್ತೆ. ಇದು ಫುಲ್ ದೊಡ್ಡದಾಗಿ ಗ್ರೋ ಆದಮೇಲೆ ಮತ್ತೆ ತೋರಿಸ್ತೀನಿ ನಿಮಗೆ. ಎಲೆ ಎಲ್ಲ ಒಂದು ಸ್ವಲ್ಪ ಡಲ್ ಆಗಿಬಿಟ್ಟಿದೆ. ಸೊ ನಾನು ರೀಪಾಟ್ ಮಾಡಬೇಕಾದ್ರೆ ಎಷ್ಟು ಫ್ರೆಶ್ ಒಂಥರ ಚೆನ್ನಾಗಿತ್ತು. ಸೊ ಇವಾಗ ಫುಲ್ ಡಲ್ ಆಗಿಬಿಟ್ಟಿದೆ ಇದು. ಝೀಝಿ ಪ್ಲ್ಯಾಂಟ್ ಕೂಡ ಆವಾಗಲೇ ತೋರಿಸಿದ್ನೆಲ್ಲ, ರೀಪಾಟ್ ಮಾಡಿದ್ದು ಇದೇನೆ. ಹಾಗೆ ಪಕ್ಕದಲ್ಲಿ ಒಂದು ಜೇಡ್ ಇದೆ. ಇದು ಕಿರಣ್ಗೆ ಕ್ರಿಸ್ಮಸ್ಸಲ್ಲಿ ಯಾರೋ ಗಿಫ್ಟ್ ಕೊಟ್ಟಿದ್ದಿದ್ದು, ಸೀಕ್ರೆಟ್ಸ್ ಅಂತ. ಈ ಎಲೆ ಗಿಡ ಇವಾಗ ರೀಸೆಂಟಾಗಿ ಹಾಕಿದ್ದೀನಿ. ಆ್ಯಕ್ಚುಲಿ ಬರಲ್ಲ ಅಂತ ಅಂದ್ಕೊಂಡಿದ್ದೆ, ಬಟ್ ಚೆನ್ನಾಗಿ ಬರ್ತಾ ಇದೆ, ನೋಡಬೇಕು. ಈ ಶೋ ಪ್ಲ್ಯಾಂಟ್ ಕೂಡ ಅಷ್ಟೇ, ಒಂದು ಸಣ್ಣ ಕಡ್ಡಿ ತೊಗೊಂಡು ಬಂದಿದ್ದರು, ಅದನ್ನು ಈ ದೊಡ್ಡ ಪಾಟಲ್ಲಿ ನೆಟ್ಟಿದ್ದೆ. ಅಂದರೆ ಇವಾಗ ಯಾವ್ಯಾವ ರೀಪಾಟ್ ಮಾಡಿದ್ದೀನಲ್ವ ಎಲ್ಲ ಗಿಡ ಕೂಡ ಇದು ಒಂದೇ ಪಾಟಲ್ಲಿತ್ತು. ಸೊ ಅದೆಲ್ಲನೂ ಕೂಡ ಚೇಂಜ್ ಮಾಡಿದೆ ಇವಾಗ.
ಈ ಗಿಡಗಳನ್ನೆಲ್ಲ ರೀಪಾಟ್ ಮಾಡೋದ್ರ ಜೊತೆಗೆ ಈ ವಿಡಿಯೋನು ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಸೊ ಹೋಪ್ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ಇಷ್ಟ ಆಗಿದ್ರೆ please like, share and comment. ಇನ್ನೂ ನನ್ನ ಚಾನಲ್ಗೆ subscribe ಮಾಡ್ಕೊಂಡಿಲ್ಲ, ಪ್ಲೀಸ್ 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 subscribe ಮಾಡ್ಕೊಳ್ಳಿ. ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ share ಮಾಡಿ, ಅವ್ರ ಹತ್ರನೂ ಕೂಡ subscribe ಮಾಡಿಸಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Until then take care, bye bye, lots of love.